ಮೋದಿ ಅವರ ಗ್ಯಾಸ್ ರೇಟ್ ಕಡಿಮೆ ಮಾಡಿದ್ದಾರೆ, ಆದ್ರೆ ಇನ್ನೂ ಕಡಿಮೆ ಮಾಡಿದ್ರೆ ಇನ್ನೂ ಚೆನ್ನಾಗಿತ್ತು ಅಂತ ನನಗೆ.
ಮೋದಿಜಿಯವರು ಇದು ಗ್ಯಾಸ್ ಸಿಲಿಂಡ್ರು ಕಡಿಮೆ ಮಾಡಿದ್ದಾರೆ, 100 ರುಪೀಸ್ ಕಡಿಮೆ ಮಾಡಿದ್ದಾರೆ. ಧನ್ಯವಾದಗಳು ತಿಳಿಸ್ತಾ. ಆಯ್ತು, ಸಾಕು. 100 ರೂಪಾಯಿ ಅಂದ್ರೆ ಅದೇನು ಕಡಿಮೆ ಅಲ್ಲ. ಒಬ್ರಿಗೆ ಇಷ್ಟಂತ ಕಡಿಮೆ ಆದ್ರೂ, ಕಡಿಮೆ ಅಂತಂದ್ರೂ ಮತ್ತೆ ಆಯ್ತಲ್ಲ. ಮತ್ತೆ ಇಷ್ಟು ಮಂದಿ ಕೋಟಿಗೆ ಕೋಟಿ ಮಂದಿ ಇರ್ತಾರೆ. 100 ರೂಪಾಯಿ ಕಡಿಮೆ ಆದ್ರೆ ನಮ್ಗೆ ಎಷ್ಟೋ ಅದು ಹೆಲ್ಪ್ ಆಗಿದೆ. ಅದರಿಂದ thank you ಮೋದಿಜಿಯವರೇ.
ಇವತ್ತು ಮೋದಿಯವರು ಮಹಿಳೆಯರಿಗಾಗಿ ಗ್ಯಾಸ್ ಬೆಲೆಯನ್ನು ಕಡಿಮೆ ಮಾಡಿದ್ದಾರೆ. ಅದು ಎಲ್ಲರಿಗೂ ಸಂತೋಷನ ತರುವಂಥ ಸುದ್ದಿ. ಇದೇ ರೀತಿ ಅವರು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಗಳನ್ನು ಮಾಡಿಕೊಂಡು ನಮ್ಗೆ ಇನ್ನೂ ಮುಂದಿನ ಭಾಗದಲ್ಲಿ ಅವರು ಆಯ್ಕೆಯಾಗಿ ಬರಬೇಕಂತ ನಮ್ಮ ಇಚ್ಛೆ.
ಗ್ಯಾಸ್ ಬೆಲೆ 100 ರುಪೀಸ್ ಕಡಿಮೆ ಮಾಡಿದ್ದಾರಲ್ಲ, ನಮ್ಮ ಎಲ್ಲ ಮಹಿಳೆಯರಿಗೂ ತುಂಬ ಸಂತೋಷವಾಗಿದೆ. ಜೈ ಮೋದಿ.
ಮೋದಿಯವರಿಂದ ನಮಗೆ ಗ್ಯಾಸಿಂದು ಒಂದು 100 ರೂಪಾಯಿ ಉಳಿತಾಯ ಮಾಡ್ಯಾರ. ಅದರಿಂದ ನಮಗೆ ಉಪಯೋಗ ಆಗೈತಿ. ಮತ್ತು ಮಹಿಳಾ ದಿನಾಚರಣೆ ಒಳ್ಳೆಯ ಶುಭ ಸುದ್ದಿಯನ್ನು ಕೊಟ್ಟಾರ. ಮಹಿಳೆಯರಿಗೆ ಒಂದು ಕೊಡುಗೆಯನ್ನು ಕೊಟ್ಟಂಗೆ ಆಗೈತೆ ನಮಗೆ. ಮೋದಿಯವರು ಮಾಡಿದ್ದು ಭಾಳ ಅನುಕೂಲ ಆಗೈತಿ. ಮಹಿಳೆಯರಿಗಂತೂ ಇನ್ನಷ್ಟು ಅನುಕೂಲ ಆಗೈತಿ. ಸಿಲಿಂಡ್ರ್ ದುಬಾರಿ, ಭಾಳ ದುಬಾರಿ ಮಾಡ್ಯಾರ ಅಂತಿದ್ವಿ. ಈಗ ನಮಗೆ ಅದನ್ನು ಒಂದು 100 ರೂಪಾಯಿ ಕಡಿಮೆ ಮಾಡಿ ನಮಗೊಂದು ಶುಭ ಹಾರೈಕೆಯನ್ನು ಕೊಟ್ಟಾರ. ಮೋದಿಯವರಿಗೆ ಶುಭ ಕೋರುತ್ತೇವೆ.
ದಿನಾಚರಣೆ ಮೋದಿಯವರು ಗ್ಯಾಸ್ ಕಡಿಮೆ 100 ರೂಪಾಯಿ ಕಡಿಮೆ ಮಾಡಿದ್ಕೆ ಖುಷಿಯಾಗಿದೆ. ಖುಷಿ ಆಕೈತ್ರಿ. ಮತ್ತು ಕಡಿಮೆ ಆದ್ರೆ ಇನ್ನೂ ಕಡಿಮೆ ಆದ್ರೆ ಖುಷಿ ಆಕೈತ್ರಿ ಹೆಣ್ಮಕ್ಳಿಗೆ. ಇಷ್ಟು ದಿನ ಸಿಲಿಂಡ್ರ್ ನೋಡಿ ಬಳಸುವಂಗಾಗಿತ್ತು. ಈಗ ಮತ್ತು ಬಳಸೋದು ಜಾಸ್ತಿ ಆದ್ರೂ ಖುಷಿ ಅನಿಸ್ತೈತ್ರಿ. ಇನ್ನೂ ಕಡಿಮೆ ಆದ್ರೆ ಖುಷಿ ಅನಿಸ್ತೈತ್ರಿ. ಅವ್ರಿಗೆ ಧನ್ಯವಾದಗಳು ಮೋದಿಯವ್ರಿಗೆ.
ಇವತ್ತು ಖುಷಿಯ ಒಂದು ವಿಷಯ ಏನು ಅಂದ್ರೆ, ನಮ್ಮ ಕೇಂದ್ರ ಸರ್ಕಾರ ಇವತ್ತು ಸಿಲಿಂಡ್ರ್ ಬೆಲೆಯನ್ನು ಒಂದು 100 ರೂಪಾಯಿ ಕಡಿಮೆ ಮಾಡಿದೆ. ಬಹುಶಃ ಇದು ಇವತ್ತು ಸಾಮಾನ್ಯ ಮಹಿಳೆಯಾಗಿ ನನಗಿದು ಸಂತೋಷ ತರ್ತಾ ಇತ್ತು. ಯಾಕಂದರೆ ಅಡುಗೆ ಮನೆಯಲ್ಲಿ ಈ ಸಿಲಿಂಡ್ರ್ ಒಂದು 100 ರೂಪಾಯಿ ಕಡಿಮೆ ಆದ್ರೆ ಅದ್ರ ಬೆಲೆ ದೊಡ್ಡದೇ ಅಂತ ಅನ್ಕೋತೀನಿ. ಅದಕ್ಕೆ ಮಹಿಳಾ ದಿನಾಚರಣೆಯ ಅಂಗವಾಗಿ ವಿಶೇಷವಾಗಿ ಇವತ್ತು ಮೋದಿಯವರು ಈ ಕೆಲಸ ಮಾಡಿ ನಮಗೊಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿನಿ. ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಎಲ್ಲರಿಗೂ ಇದು ಸ್ವಾಗತಾರ್ಹ ಅಂತ ಕೂಡ ಹೇಳ್ತೀನಿ.
ಮೋದಿಯವರಿಗೆ ಧನ್ಯವಾದಗಳು. ಗ್ಯಾಸ್ ಸಿಲಿಂಡ್ರ್ ಒಂದು 100 ರೂಪಾಯಿ ಕಡಿಮೆ ಮಾಡಿದ್ದಕ್ಕೆ ನಿಮಗೆ ಶುಭಾಶಯ. ನಮ್ಗೆ ಭಾಳ ಸಂತೋಷ ಆಗಿದೆ. ಇದರಂತೆ ನೀವು ಹೆಣ್ಣು ಮಕ್ಕಳಿಗೆ ಒಳ್ಳೆಯದನ್ನು ಅವರಿಗೆ ಅನುಕೂಲ ಆಗುವಂತೆ ಮಾಡಬೇಕಂತ ನಿಮ್ಮಲ್ಲಿ ಕೋರುತ್ತೇನೆ. ಮಹಿಳಾ ದಿನಾಚರಣೆಗೆ ಆಫರ್ ಕೊಟ್ಟಿದ್ದಕ್ಕೆ ಭಾಳ ಸಂತೋಷವಾಯಿತು. ಇನ್ನೂ ನಮಗೆ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಒಳ್ಳೆಯ ಒಂದೊಂದು ಅನುಕೂಲ ಆಗುವಂಗೆ ನೀವು ಮಾಡ್ತೀರಿ ಅನ್ನುವಂಥ ನಮ್ಮ ಭರವಸೆ ಇದೆ. ಚೆನ್ನಾಗಿ ನೀವು ಮಾಡೀರಿ, ಇನ್ನೂ ಮಾಡಬೇಕು ಅನ್ನೋದು ನಮ್ಮ ಅಭಿಲಾಷೆ.
ನಮ್ಮ ಮೋದಿಯವರು ಇಂದು ಸಿಲಿಂಡರ್ದ ರೇಟ್ ದರವನ್ನು ಇಳಿಕೆ ಮಾಡಿದ್ದರಿಂದ ಎಲ್ಲ ಜನತೆಗೂ ನಮಗೆ ತುಂಬ ಖುಷಿಯಾಗಿದೆ. ಹೀಗೆ ಸದಾಕಾಲ ಮೋದಿಯವರು ಏನು ನಾಡಿನ ಜನತೆಗೆ ಎಲ್ಲ ಒಂದು ಉಪಯೋಗವಾಗುವಂಥ ಕೆಲಸ ಮಾಡಲಿ. ತಮ್ಮ ಅವರು ಮಾಡೋದ್ರಿಂದ ನಮಗೆ ಎಲ್ಲ ಖುಷಿಯಾಗಿದೆ. ಕಟ್ಟಿಗೆ ಉರಿಸೋದ್ರೊಳಗೂನು ಸಿಲಿಂಡ್ರ್ ರೇಟ್ ಕಡಿಮೆ ಮಾಡೋದ್ರಿಂದ ಬಡ ಜನರಿಗೆ ತುಂಬ ಉಪಯುಕ್ತವಾಗಿದೆ.
ಹಾಗೂ ಎಲ್ಲ ಜನರಿಗೂ ಉಪಯುಕ್ತವಾಗಿದೆ.
ಮಹಿಳಾ ದಿನಾಚರಣೆ ಪ್ರಯುಕ್ತ ಮೋದಿಯವರು ನಮಗೆ ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರಿಗೆ ಅಡುಗೆ ಮಾಡಲು ಬಹಳ ಉಪಯುಕ್ತ ಆಗ್ತೈತಿ. ಸಿಲಿಂಡರ್ ರೇಟ್ ಒಂದು 100 ರೂಪಾಯಿ ಕಡಿಮೆ ಮಾಡಿರ್ತಾರೆ. ಬಹಳ ಖುಷಿ ಆಗೈತಿ. ಎಲ್ಲ ಗೃಹಿಣಿಯರಿಗೂ ಅನುಕೂಲ ಆಗೈತಿ. ಸಿಲಿಂಡ್ರ್ ರೇಟ್ ದುಬಾರಿಯಾಗಿ ಕಟ್ಟಿಗೆ ಹಚ್ಚೋ ಪರಿಸ್ಥಿತಿ ಬಂದಿತ್ತು. ಆದರೆ ಈಗೆಲ್ಲ ಕಡಿಮೆ ಆಗೈತಿ. ಹಿಂಗೆ ಮಹಿಳೆಯರಿಗೆಲ್ಲ ಅನುಕೂಲಕರ ಮಾಡಿಕೊಟ್ಟಿರ್ತಾರೆ ಮೋದಿಯವರು. ಖುಷಿ ಆಗ್ತೈತಿ. ಇನ್ನೂ ಹೆಚ್ಚು ಹೆಚ್ಚು ಯೋಜನೆಗಳನ್ನು ಮಾಡಿಕೊಡುತ್ತಾರೆ ಅಂತಂದು ನಮ್ಗೆ ಅವ್ರ ಮೇಲೆ ಭರವಸೆ ಐತಿ.
ಮೋದಿಜಿಯವರು ಏನೀಗ ಸಿಲಿಂಡರ್ದು ಒಂದು 100 ರೂಪಾಯಿ ಕಡ್ಮೆ ಮಾಡಿದಾರಲ್ಲ, ಅದಕ್ಕೆ ನಾವೆಲ್ಲ ಮಹಿಳೆಯರು ಭಾಳ ಖುಷಿಯಾಗಿದ್ದೇವೆ. ಆಮೇಲೆ ಮುಂಬರುವ ದಿನ ಒಳಗೆ ಇನ್ನೊಂದು ಸ್ವಲ್ಪ ಮೋದೀಜಿ ಮಹಿಳಾ ಸಶಕ್ತೀಕರಣ ಕೊಡಲಿ. ಆಮೇಲೆ ಮಹಿಳೆಯರಿಗೆ ಇನ್ನೊಂದು ಸ್ವಲ್ಪ ಕಡ್ಮೆ ಮಾಡಿ ಅವ್ರ್ಗೆ ಇನ್ನೊಂದು ಸ್ವಲ್ಪ ಖುಷಿ ಮಾಡಲಿ ಅಂತಂತ ಹೇಳಿ ನಾನು ಬಯಸ್ತೀನಿ. ಆಮೇಲೆ ನಾವೆಲ್ಲರೂ ಭಾಳ ಖುಷಿಯಾಗಿದ್ದೀವಿ ಸಿಲಿಂಡ್ರ್ ರೇಟ್ ಕಡ್ಮೆ ಆಗಿದ್ದಕ್ಕೆ. ಆಮೇಲೆ ನಾವು ಮೋದಿಯವ್ರಿಗೆ ಭಾಳ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮಹಿಳೆಯರ ಮೇಲಿನ ಅಪಾರ ಗೌರವಕ್ಕೆ ನಾವು ಎಲ್ಲರೂ ಭಾಳ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.